ಶಾಸಕರಿಂದ ಪೊಲೀಸರ ದುರ್ಬಳಕೆ ನಡೀತಾ ಇದೆ. ಶಾಸಕರ ಒತ್ತಡಕ್ಕೆ ಮಣಿತಾರೆ, ಅಮಾಯಕರ ಮೇಲೆ ಪ್ರಕರಣಗಳನ್ನ ದಾಖಲು ಮಾಡ್ತಾರೆ, ಅವರನ್ನ ಮತ್ತೆ ವಿಚಾರಣೆಗೆ ಓಡಾಡಿಸೋದು. ಕಾಂಗ್ರೆಸ್ ಸರ್ಕಾರ ಬಂದ ನಂತರ ರಾಜ್ಯದಲ್ಲಿ ನಕಲಿ ಪ್ರಕರಣಗಳ ದಾಖಲಾತಿ ಸಂಖ್ಯೆ ಹೆಚ್ಚಳ ಆಗ್ತಿದೆ. ಅಧಿಕಾರಿಗಳಿಗೆ ಕಾಂಗ್ರೆಸ್ ಶಾಸಕರು ಕೊಡ್ತಾ ಇರುವಂತಹ ಕಿರುಕುಳವನ್ನ ಮಾನ್ಯ ಗೃಹ ಸಚಿವರು ತಪ್ಪಿಸಬೇಕು. ಸುಳ್ಳು ಕೇಸ್ ಹಾಕಿಸಿ ಬೆದರಿಸ್ತಾ ಇದ್ದಾರೆ ಕಾಂಗ್ರೆಸ್ನ ಕೆಲ ಎಂ ಎಲ್ ಎಗಳು. ಇದು ನಾವು ಹೇಳ್ತಾ ಇರೋದಲ್ಲ, ಕತೆ ಕಟ್ಟಿ ಯಾವುದೋ ಸುಳ್ಳು ಸುದ್ದಿಗಳನ್ನ ಅಥವಾ ಏನೋ ನಾವು ಕತೆ ಕಟ್ಟಿ ಮಾತನಾಡ್ತಾ ಇರುವಂತದ್ದಲ್ಲ. ಸ್ವತಃ ಒಬ್ಬರು ಅಧಿಕಾರಿಗಳು ಹೈಕೋರ್ಟ್ ಮುಂದೆ ಹೇಳಿದ್ದಾರೆ. ಹೈಕೋರ್ಟ್ ಪೀಠದ ಮುಂದೆ ಕೆಪಿಟಿಸಿಎಲ್ ಸಹಾಯಕ ಎಂಜಿನಿಯರ್ ಕಣ್ಣೀರು ಸುರಿಸಿಬಿಟ್ಟಿದ್ದಾರೆ. ಪೊಲೀಸರನ್ನ ಬಳಸಿಕೊಂಡು ಸುಳ್ಳು ಪ್ರಕರಣವನ್ನ ದಾಖಲು ಮಾಡ್ತಾ ಇದ್ದಾರೆ ಶಾಸಕರುಗಳು. ಸಾಗರದ ಡಿವೈಎಸ್ಪಿ ಗೋಪಾಲ್ ಕೃಷ್ಣ ನಾಯಕ್ ವಿರುದ್ಧ ಜಡ್ಜ್ ಮುಂದೆ ಹೇಳಿಕೆ ಕೊಟ್ಟಿದ್ದಾರೆ. ಗಾಂಜಾ ಪ್ರಕರಣವನ್ನ ಹಾಕಿ ಎನ್ಕೌಂಟರ್ ಮಾಡೋದಾಗಿ ಡಿವೈಎಸ್ಪಿ ಬೆದರಿಕೆ ಹಾಕಿದ್ರಂತೆ ಕೆಪಿಟಿಸಿಎಲ್ನ ಅಧಿಕಾರಿಗೆ. ನನ್ನಿಂದ ಲಂಚವನ್ನ ಕೇಳಿದ್ರು ಕಾಂಗ್ರೆಸ್ನ ಶಾಸಕರು. Congress ಎಂಎಲ್ಎ ಲಂಚ ಕೇಳಿದ ಬಗ್ಗೆ ಲೋಕಾಯುಕ್ತಕ್ಕೆ ದೂರು ಕೊಟ್ಟಿದ್ದೆ. ಶಾಸಕರ ಅಕ್ರಮವನ್ನ ಬಯಲುಗೆಳೆದಿದ್ದಕ್ಕೆ ಪೊಲೀಸರಿಂದ ಸತತವಾಗಿ ಹಿಂಸೆ ಕೊಡ್ತಿದ್ದಾರೆ. ರೌಡಿ ಶೀಟರ್ ಅನ್ನ ನಿನ್ನ ವಿರುದ್ಧ ತೆಗಿತೀವಿ ಅಂತ ಡಿವೈಎಸ್ಪಿ ಸೇರಿದಂತೆ ಪೊಲೀಸರು ಹೆದರಿಕೆ ಹಾಕ್ತಿದಾರಂತೆ. ನ್ಯಾಯಮೂರ್ತಿಗಳ ಮುಂದೆ ಎಂ ಜಿ ಶಾಂತಕುಮಾರ್ ಕಣ್ಣೀರು ಇಟ್ಟಿದ್ದಾರೆ. ಶಾಂತಕುಮಾರ್ ಸ್ವಾಮಿ ಅಧಿಕಾರಿ ದೂರನ್ನ ಗಂಭೀರವಾಗಿ ಪರಿಗಣಿಸಿದೆ ನ್ಯಾಯಾಲಯ. ಮೌಖಿಕ ದೂರೆಂದು ಪರಿಗಣಿಸಿ ಅಧಿಕಾರಿಗಳ ರಕ್ಷಣೆ ಕೊಡೋದಕ್ಕೆ ಜಡ್ಜ್ ಸೂಚನೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಶಾಸಕರಿಂದ ಪೊಲೀಸರ ದುರ್ಬಳಕೆ ಬಗ್ಗೆ ಸಾಕಷ್ಟು ದೂರು ಬರ್ತಾ ಇವೆ. ಪೊಲೀಸರೂ ಕೂಡ ಕೆಲಸ ಮಾಡದಂತಹ ಪರಿಸ್ಥಿತಿ ನಿರ್ಮಾಣವಾಗ್ತಿದೆ. ಗೃಹ ಮಂತ್ರಿಗಳೇ, ನಿಮ್ಮ ಇಲಾಖೆಯಲ್ಲಿ ಆಗ್ತಾ ಇರುವಂತಹ ಇಂತಹ ಹೆದರಿಕೆ, ಬೆದರಿಕೆ, ಸುಳ್ಳು ಪ್ರಕರಣದ ಎಲ್ಲವನ್ನೂ ಕೂಡ ನೀವು ತಡಿಬೇಕು. ಅಧಿಕಾರಿಗಳ ರಕ್ಷಣೆ ಮಾಡಬೇಕು. ಯಾರದ್ದೊಬ್ಬ ಅಧಿಕಾರಿನೋ ಅವರ ಹಿರಿಯ ಅಧಿಕಾರಿಗಳ ಮುಂದೆಯೋ ಅಥವಾ ಜನರ ಮುಂದೆಯೋ ಬೇರೆ ಯಾರ್ದೋ ಮುಂದೆ ಹೇಳಿದ್ರೆ ಇದನ್ನ ಬೇರೆ ಏನೋ ಅಂದ್ಕೊಂಡು ಬಿಡ್ಬೋದಾಗಿತ್ತು. ಆದ್ರೆ ಸ್ವತಃ ಎ ಆಗಿರುವಂತ ಕೆಪಿಟಿಸಿಎಲ್ನ ಎ ಆಗಿರುವಂತ ಶಾಂತಕುಮಾರ ಸ್ವಾಮಿ ಕೋರ್ಟ್ ಮುಂದೆ ಹೇಳಿದ್ದಾರೆ, ಜಡ್ಜ್ ಮುಂದೆ ಹೇಳಿದ್ದಾರೆ. ಏನಂತ? ನಾನು ಶಾಸಕರ ವಿರುದ್ಧ ಒಂದು ಪ್ರಕರಣವನ್ನ ದಾಖಲು ಮಾಡಿದ್ದೆ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ನನ್ನ ಹೆದರ್ಸ್ತಿದ್ದಾರೆ ಇವರು, ನಿನ್ನನ್ನ ಎನ್ಕೌಂಟರ್ ಮಾಡಿ ಬಿಸಾಕ್ಬಿಡ್ತೀವಿ ಅಂತ ಡಿವೈಎಸ್ಪಿ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಅಂದ್ರೆ ಒಬ್ಬ ಅಧಿಕಾರಿ ಯಾರ ಮಾತನ್ನ ಕೇಳಿ ಬದುಕಬೇಕು? ಸರ್ಕಾರದ ನಿಯಮಗಳ ಅನುಗುಣವಾಗಿ ಕೆಲಸ ಮಾಡಬೇಕು ಅಥವಾ ಆ ಕ್ಷೇತ್ರದ ಶಾಸಕರು ಏನು ಹೇಳ್ತಾರೋ ಆ ಕೆಲಸವನ್ನು ಮಾಡಬೇಕು. ಒಂದು ಕಡೆ ಪೊಲೀಸರು ಆ ಕ್ಷೇತ್ರದ ಎಂ ಎಲ್ ಎ ಏನು ಹೇಳ್ತಾರೆ ಅದನ್ನ ಚಾಚು ತಪ್ಪದೆ ಮಾಡ್ತಾರೆ, because ಅವರ ಹಂಗಿನಲ್ಲಿ ಅವರು ಬದುಕ್ತಿರ್ತಾರೆ. ಆದ್ರೆ ಇನ್ನುಳಿದಂತ ಅಧಿಕಾರಿಗಳಿಗೆ ಕಿರುಕುಳವನ್ನ ಕೊಡೋದು, ಹೆದರ್ಸೋದು, ಬೆದರ್ಸೋದು, ಸುಳ್ಳು ಪ್ರಕರಣಗಳನ್ನ ದಾಖಲು ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಎಷ್ಟರ ಮಟ್ಟಿಗೆ ಸರಿ? ರೌಡಿ ಶೀಟರ್ ತೆರೆಯೋದಾಗಿ ಪೊಲೀಸರಿಂದ ನನಗೆ ಈ ಹೆದರ್ಸ್ತಿದ್ದಾರೆ ಅನ್ನುವಂತ ಮಾತು. ರೌಡಿ ಶೀಟರ್ ತೆಗೆಯೋದಕ್ಕೆ ಏನಾದ್ರೂ ಕೊಲೆ ಮಾಡಿದ್ರಾ ಶಾಂತಕುಮಾರ ಸ್ವಾಮಿ?
ಶಾಂತಕುಮಾರ ಸ್ವಾಮಿ ಏನಾದರೂ ನಿರಂತರವಾಗಿ ಸಮಾಜಘಾತಕ ಕೆಲಸಗಳನ್ನು ಮಾಡ್ತಾ ಬಂದಿದ್ರ? ಯಾವ ಕಾರಣಕ್ಕಾಗಿ ನೀವು ಇಂಥದ್ದ ಮಾತನ್ನ ಮಾಡ್ತಿದ್ದೀರಿ? ಈ ವಿಚಾರಣೆ ಕೋರ್ಟ್ನಲ್ಲಿ ಆಗ್ತಿದೆ.